ಉಳ್ಳಾಳದ ಹಿರಿಯ ಧಾರ್ಮಿಕ ಮುಂದಾಳು ಮಾತೆರ್ನಲ ಪ್ರೀತಿದ ಗೋಪಾಲನ್ನೇ ಗೋಪಾಲ್ ಗೋಳಿಯಡಿ ಒಂದೇ ಕಾಲದ ಅಸೈಕ್ಯೋಡು ಶನಿವಾರ ಕಾಂಡೆ ವಿಧಿವಶರಾತೇರು. ಉಳ್ಳಾಲ ಶ್ರೀ ಅಯ್ಯಪ್ಪ ಭಜನಾ ಮಂದಿರದ ಅಧ್ಯಕ್ಷರಾದ ಕಾರ್ಯ ಕೆಲವು ವರ್ಷಗಳು ಸೇವೆ ಸಂದಾಯಿನ ಇಂಬೇರು ಅಯ್ಯಪ್ಪ ಮಂದಿರಡು ನಡತಿನ ನಾಗಮಂಡಲೋತ್ಸವಡು ಅಧ್ಯಕ್ಷರಾದ ಐತ ನೇತೃತ್ವವನ್ನು ವಹಿಸೊಂದು ಮಲ್ಲ ಪುದರ್ನ ಪಡೆಯರು. ಬಾರಿ ಯಶಸ್ವಿಯಾದ ನಡತಿನ ಚಾರಿತ್ರಿಕವಾಯಿನಂಚಿನ ಉಳ್ಳಾಲದ ನಾಗಮಂಡಲೋತ್ಸವದ ಬೊಕ್ಕ ಓಲು ತೂಂಡಲ ನಾಗಮಂಡಲೋತ್ಸವ ನಡಪುನವಲು ಗೋಪಾಲಣ್ಣೆ ಅನಿವಾರ್ಯವಾದ ತೋಜಿದು ಬರೊಂದಿತ್ತೇರು. ಗೋಪಾಲ್ ಗೋಳಿಯಡಿ ಗೋಪಾಲಣ್ಣೆ ಧಾರ್ಮಿಕ ಸೇವೆಡು ಮಲ್ಲ ಪುದರ್ ಪಡೆಯಿನಾರು. ಉಳ್ಳಾಲದ ವಿದ್ಯಾರಣ್ಯ ಕಲಾವೃಂದ ಆದುಪ್ಪು, ವ್ಯಾಯಾಮ ಶಾಲೆ ಆದುಪ್ಪು, ವಿದ್ಯಾರಣ್ಯ ಯುವಕ ವೃಂದ ಆದುಪ್ಪು, ಇಂಚ ಮಾತಾ ಹಿರಿಯ ಸಂಘ ಸಂಸ್ಥೆಲೆಡು ಐತ ಒಂಜಿ ಪ್ರಮುಖ ಕಾರ್ಯಕರ್ತೆಯಾದ ಅಧ್ಯಕ್ಷರಾದ ಸೇವೆ ಸಂದಾಯಿನಾರು. ಉಳ್ಳಾಲದ ವಿದ್ಯಾರಣ್ಯ ಗಣಪತಿ ಉತ್ಸವ ಸಮಿತಿಲ್ಲ ಆರು ಪ್ರಮುಖರಾದಿತ್ತೇರು. ಮಾತಾ ಕಡೆಟ್ಲ ಧಾರ್ಮಿಕವಾದ ಓಲ್ ಮಾತ ಸೇವೆ ನಡಪಣ ಅವಳು ಮಾತ ಗೋಪಾಲಣ್ಣನ ಸೇವೆ ಅನಿವಾರ್ಯವಾದ ತೋಜಿದು ಬರೊಂದಿತ್ತನು. ಅಂಚಿತ್ತಿನ ಧಾರ್ಮಿಕ ಸೇವೆಡು ಸಾಮಾಜಿಕ ಸೇವೆಡು ಮಾತೆರೆಗಳ ಬೋಡಿತ್ತಿನರಾದಿತ್ತಿನ ಗೋಪಾಲಣ್ಣನ ಅಕಾಲಿಕವಾಯಿನಂಜಿ ಮರಣ ಒಂದೇ ಕಾಲದ ಅಸೌಖ್ಯ ಆನಲ ಅರ್ನ ಮರಣಗು ಜನ ಸೇರ್ದಿನ ತೂನಗ ಅರ್ನ ಬದುಕು ಸಾರ್ಥಕ ಪಂಡ ತೋಜುಡು. ಶರಣರ ಬದುಕನ್ನು ಮರಣದಲ್ಲಿ ಕಾಣುವುದು ಹಿರಿಯರು ಪಂತೇರು. ಅಂಚಿತ್ತಿನ ಒಂಜಿ ಎಡ್ಡ ಬದುಕನ್ನು ಬೆಂದಿನಾರು ಗೋಪಾಲಣ್ಣೆ.
ದೇವ ಲೋಕೋಡು ಮೆರೆಪಾವ ದೇವ ತುಲ್ಲೆ ಲೋಕೋಡು.
ಗೋಪಾಲಣ್ಣನ ಮರಣ ವಾರ್ತೆ ತೆರೆದು ನಮ್ಮ ಉಳ್ಳಾಲ ಶಾಸಕರು, ಕರ್ನಾಟಕ ರಾಜ್ಯ ಸನ್ಮಾನ್ಯ ಸಭಾ ಅಧ್ಯಕ್ಷರು ಯು ಟಿ ಖಾದರ್ ಉಳ್ಳಾಲದ ಅರ್ನ ಇಲ್ಲಡೆ ಭೇಟಿ ಕೊರ್ದು ಅಕೇರಿದ ದರ್ಶನ ಪಡೆಯೊಂದು ನಮನ ಸಂಧಿಸಾದು ಇಲ್ಲದಕ್ಲೆಗ್ ಸಾಂತ್ವನದ ಪಾತ್ರ ಪಂಡೆರು. ಅಂಚನೆ ಗೋಪಾಲನ್ನೇ ಒಂಜಿ ಹಿರಿಯ ಧಾರ್ಮಿಕ ಮುಂದಾಳುವಾದ ಉಳ್ಳಾಲೋಡು ಮಲ್ಲ ಸೇವೆ ಸಂದಾಯಿನಾರು. ಅರ್ನ ಅಗಲ್ವಿಕದ ಬೇನೆನು ಸಹಿಸುನ ಶಕ್ತಿನ ಇಲ್ಲದಕ್ಲೆಗ್ ಕೊರಡು, ಅರ್ನ ದಿವ್ಯಾತ್ಮಕ ಸದ್ಗತಿ ಕೊರಡು ಪಂಡದು ಸಂತಾಪದ ಪಾತ್ರ ಪಂಡೇರು.
ನಮಗೆಲ್ಲ ಅತ್ಯಂತ ಗೌರವಿತರು ಮತ್ತು ಇಡೀ ಊರಿಗೆ ಅತ್ಯಂತ ಹಿರಿಯರಾಗಿರುವಂತಹ ಗೋಲಿಯಡಿ ಗೋಪಾಲನ್ ಅಂತ ಕರೆಯುತ್ತಿದ್ದಂಥ ಆ ಹಿರಿಯ ಗೋಪಾಲನ ಇವತ್ತು ಇವತ್ತು ನಿಧನ ಹೊಂದಿರಿದ್ದಾರೆ. ಅದು ಅತ್ಯಂತ ನೋವಿನ ವಿಚಾರ. ಬಹುಶಃ ನಾವೆಲ್ಲ ಅತ್ಯಂತ ಸಣ್ಣದಿರುವಾಗಲೇ ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ಮತ್ತು ಈ ಒಂದು ಪ್ರದೇಶ ಸೌಹಾರ್ದತೆಗಾಗಿ ಎಲ್ಲ ಜೊತೆ ಸೇರಿಕೊಂಡು ಬಹುಶಃ ಯುವಕರೆಲ್ಲ ಮಾ ಯುವಕರೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶಕರಾಗಿ ತನ್ನ ಒಂದು ವ್ಯಕ್ತಿತ್ವ ಬೆಳೆಸಿಕೊಂಡು ಬಂದವರು. ಬಹುಶಃ ಗೋಲಿಯಡಿ ಗೋಪಾಲಣ್ಣವರು ಅವರ ಪರಿಚಯ ಇಲ್ಲದಂಥ ಅವರು ಯಾರು ಕೂಡ ಇಲ್ಲ. ಎಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದವರು ಕೂಡ ಅವರಿಗೆ ಇವತ್ತು ಗೌರವ ಕೊಡ್ತಾರೆ. ಯುವಕರು ವಿಶೇಷವಾಗಿ ಅವರ ಮಾತನ್ನು ಇವತ್ತು ಕೇಳ್ತಾ ಇದ್ದರು. ಅಂತಹ ಒಂದು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ತೊಡಗಿಸಿಕೊಂಡಂಥ ಹಿರಿಯರು ಇವತ್ತು ನಮ್ಮನ್ನು ಅಗಲಿರುವುದು ನಮಗೆಲ್ಲ ಅತ್ಯಂತ ನೋವಿನ ವಿಚಾರ. ಇಡೀ ಉಳ್ಳಾಲ ಜನತೆ ಕೂಡ ಇವತ್ತು ನೋವಾಗಿದೆ. ಇವತ್ತು ಈ ಉಳ್ಳಾಲ ಈ ನಗರ ವ್ಯಾಪ್ತಿಯಲ್ಲಿ ಪ್ರಥಮ ಬಾರಿಗೆ ನಾಗಮಂಡಲೋತ್ಸವದ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಆವಾಗ ಈ ಪ್ರದೇಶಕ್ಕೆ ಬೇಕಾದ ಅಭಿವೃದ್ಧಿ ಆಗುವ ಸಂದರ್ಭದಲ್ಲಿ ಅದನ್ನು ಇವತ್ತು ನೇತೃತ್ವವನ್ನು ಇವತ್ತು ವಹಿಸಿಕೊಂಡು ತದನಂತರ ಈ ಸುತ್ತಮುತ್ತ ಎಲ್ಲ ಧಾರ್ಮಿಕ ಕೇಂದ್ರಗಳ ನೇತೃತ್ವವನ್ನು ಇವತ್ತು ಕೊಟ್ಟಿರುತ್ತಾರೆ. ಆದಾಗ ಅವರ ವ್ಯಕ್ತಿತ್ವ ಇವತ್ತು ಅವರು ನಮ್ಮ ಮುಂದೆ ಎಲ್ಲದಿದ್ದರೂ ಕೂಡ ಪ್ರತಿಯೊಂದು ಸಾವು ಕೂಡ ನಮಗೆ ಒಂದು ಸಂದೇಶವನ್ನು ಕೊಡ್ತದೆ. ಪ್ರತಿಯೊಬ್ಬರ ಸಾವು ಕೂಡ ಸಮಾಜಕ್ಕೆ ಮತ್ತು ಯುವಜನರಿಗೆ ಒಂದು ಸಂದೇಶ. ಆ ಸಂದೇಶ ನಾವು ಇವತ್ತು ಅರ್ಥ ಮಾಡಿಕೊಂಡು ಅವರ ಜೀವ ಅವರ ವ್ಯಕ್ತಿತ್ವವನ್ನು ನಮ್ಮ ಯುವಜನಾಂಗ ಅವರ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ತನ್ನ ವ್ಯಕ್ತಿತ್ವ ರೂಪಿಸಿ ಸರ್ವರ ಪ್ರೀತಿಗೆ ಪಾತ್ರರಾಗಿ ಮುಂದಿನ ದಿನಗಳಲ್ಲಿ ಹಿರಿಯ ನಮ್ಮ ಹಿರಿಯರು ಏನೆಲ್ಲ ಕೆಲಸ ಕಾರ್ಯ ಮಾಡ್ತಿದ್ರೆ ಆ ಚುಕ್ಕಾಣಿ ಹಿಡಿದು ಮುಂದೆ ತಗೊಂಡು ಹೋಗಿ ಉತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ತಮ್ಮದಾದ ಕೊಡುಗೆ ಕೊಡೋ ಜವಾಬ್ದಾರಿ ಯುವಜನಾಂಗ ಇವತ್ತು ಹಮ್ಮಿಕೊಳ್ಬೇಕು.
ಅಂಥ ಸಂದರ್ಭದಲ್ಲಿ ಗೋಲಿಯಡಿ ಗೋಪಾಲಣ್ಣವರ ವ್ಯಕ್ತಿತ್ವ ಎಲ್ಲ ನಮ್ಮ ಯುವ ಜನಾಂಗಕ್ಕೆ ಇವತ್ತು ಮೈಗೂಡಿಸಿಕೊಂಡು ಬರಲಿ. ಮುಂದಿನ ದಿನಗಳಲ್ಲಿ ಅವರ ಆ ಒಂದು ಹಿಂದಿನ ಮಾಡಿದೆಲ್ಲ ಕೆಲಸ ಕಾರ್ಯಗಳನ್ನು ಮುಂದಿನ ಯೋಜನೆ ಮುಂದೆ ತಗೊಂಡು ಹೋಗಲಿ ಅಂತ ಹೇಳಿಕೊಳ್ತಾ, ಬಹುಶಃ ಅವರ ನಾವು ಎಷ್ಟೇ ಸಂತಾಪ ಹೇಳಿದ್ರು ಕೂಡ ಅವರ ಕುಟುಂಬಕ್ಕಾದ ನಷ್ಟವನ್ನು ನಮ್ಮ ಯಾರಿಂದಲೂ ಕೂಡ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆ ನೋವು ಆ ಕುಟುಂಬಕ್ಕೆ ಮಾತ್ರ ಗೊತ್ತಿರ್ತದೆ. ಆದರೂ ಕೂಡ ಅವರ ಭಗವಂತನು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಕುಟುಂಬಸ್ಥರಿಗೆ ಮತ್ತು ವಿತ್ತವರ್ಗರಿಗೆ ಅಗಲಿಕ ನೋವನ್ನು ತಡೆಯುವಂಥ ಶಕ್ತಿ ಪರಮಾತ್ಮ ಕೊಡಲಿ ಅಂತ ಹೇಳಿಕೊಂಡು ನನ್ನ ಆತ್ಮ ಸಂದಾಯನ ಸೂಚಿಸ್ತೇನೆ.
ಗೋಪಾಲಣ್ಣನ ಕರಿ ಕೆಲವು ವರ್ಷಡು ತೂದು ಅರ್ನೊಟ್ಟಿಗೆ ಸೇವೆ ಸಂದಾಯಿನಂಚಿನ ಕದ್ರಿ ನವನೀಶ್ ಶೆಟ್ರಲ ಉಳ್ಳಾಲಗ್ ಭೇಟಿ ಕೊರ್ದು ಇಲ್ಲದಕ್ಲಿಗೆ ಸಾಂತ್ವನದ ಪಾತ್ರ ಪಂಡದು ಗೋಪಾಲಣ್ಣನ ಬಗೆಟ್ ನುಡಿನಮನದ ಪಾತ್ರ ಪಂಡೇರು.
ಉಳ್ಳಾಲ ಗೋಪಾಲ ಗೋಳಿಯಡಿ ಉಳ್ಳಾಲದ ಗೋಪಾಲಣ್ಣೆ ಪಂಡದೆ ಪುಗಾರ್ತೆ ಪಡೆಯಿನಾರು. ಉಳ್ಳಾಲದ ಚಾರಿತ್ರಿಕ ನಾಗಮಂಡಲ ರಡ್ಡು ಸಾರತ್ತ ರಡ್ಡೇಟ್ ನಡತಿನ ಒಂಜಿ ಇತಿಹಾಸ. ಉಳ್ಳಾಲ ಉಳಿಯ ರಸ್ತೆ ಡುಪ್ಪುನ ಅಯ್ಯಪ್ಪ ಮಂದಿರ, ಆ ಅಯ್ಯಪ್ಪ ಮಂದಿರದ ಸಮಗ್ರ ಬೆಳವಣಿಗೆ, ಆ ಕ್ಷೇತ್ರದ ನಾಗ ಸಾನ್ನಿಧ್ಯದ ಬೆಳವಣಿಗೆ ನೆತ್ತ ಹಿನ್ನೆಲೆಡೆ ಗೋಪಾಲಣ್ಣನ ಪರಿಶ್ರಮ ಉಂಡು. ಆ ನಾಗಮಂಡಲದ ಪುರ್ತುಡು ನಮ್ಮ ಈಮೇಟ್ ಉಳ್ಳಾಲ ಪರಿಸರಡು ನಾಗಮಂಡಲ ವಾ ಸ್ವರೂಪಡ ಆಪುಂಡು ಪನ್ಪಿನ ತೋಜಾದು ಕೊಡ್ತಿನಂಚಿನ ಒಂಜಿ ಮಾದರಿ ನಾಗಮಂಡಲ. ಆ ನಾಗಮಂಡಲದ ರೂವಾರಿಲು ಗೋಪಾಲಣ್ಣೆ. ಉಳ್ಳಾಲ ಪರಿಸರದ ಒವ್ವೇ ಒಂಜಿ ಧಾರ್ಮಿಕ ಕಾರ್ಯಕ್ರಮ ಇತ್ತಂಡ ಅವು ಶಾರದಾ ನಿಕೇತನದ ಶಾರದೋತ್ಸವ ಉಪ್ಪು, ಅಂಚನೆ ಗಣೇಶೋತ್ಸವ ಉಪ್ಪು, ಈ ಪರಿಸರ ನಡಪುನ ಒವ್ವೇ ಧಾರ್ಮಿಕ ಕಾರ್ಯಕ್ರಮಲೆಡೆ ಐಟ್ ಮುಂಚೂಣಿಡುಪ್ಪುನಾರು ಗೋಪಾಲಣ್ಣೆ. ವಿಶೇಷವಾದ ಉಳಿಯ ಉಳ್ಳಾಲ್ತಿ ಧರ್ಮರಸರ್ನ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಈ ಪ್ರಕ್ರಿಯೆಡೆ ಪೂರ್ಣವಾದ ಆರು ಆ ಪರಿಶ್ರಮ ಬುಡ್ತಿನಾರು. ವಿಶೇಷವಾದ ಅನ್ನದಾನದ ವ್ಯವಸ್ಥೆ ಓಲುಪುರ ಉಂಡ ಅವಳು ಗೋಪಾಲಣ್ಣೆ ಉಳ್ಳೇರು. ನಮ್ಮ ಶಾಲೆಡೆ ಈ ಬಿಸಿ ಊಟ ಯೋಜನೆ ಆರಂಭ ಆಪಿನ ಹಿಡಿದು ದುಂಬೆ ಉಳ್ಳಾಲದ ನಾಗಮಂಡಲ ಆಯಿನ ಬೆರಿಕೆ ಅಯ್ಯಪ್ಪ ಭಜನಾ ಮಂಡಲಡಿ ಮಧ್ಯಾಹ್ನದ ವನಸ್ದ ವ್ಯವಸ್ಥೆ ಜೋಕ್ಲೆಗೆ, ವಿದ್ಯಾರ್ಥಿಲೆಗೆ, ಸ್ಥಳೀಯ ಜೋಕ್ಲೆಗೆ ಆ ಬೆಚ್ಚ ವನಸದ ವ್ಯವಸ್ಥೆ ಆರಂಭ ಆದಿತ್ತಿಂದ ಐತ ಹಿನ್ನೆಲೆಡೆ ಗೋಪಾಲಣ್ಣನ ಒಂಜಿ ಪರಿಶ್ರಮ ಉಂಡು. ವಿಶೇಷವಾದ ಶವ ಸಂಸ್ಕಾರದಂಚಿನ ಒಂಜಿ ಸೇವೆನು ನಿರಂತರವಾದ ನಡಪ ಒಂದು ಬೈದಿನಾರು ಗೋಪಾಲಣ್ಣೆ. ಮೂಲು ಒಂಜಿ ಪೂರ್ಣ ರೂಪದ ರುದ್ರಭೂಮಿ ಆಪಿನ ಹಿಡಿದು ದುಂಬು ಒವ್ವೇ ಒಂಜಿ ಶವ ಸಂಸ್ಕಾರ ಆವಡುಂದಾಂಡ ಗೋಪಾಲಣ್ಣೆ ಅವಳು ಇತ್ತೇರು ಉಪ್ಪುವೇರು. ಆ ರುದ್ರಭೂಮಿ ಆಯಿ ಬೊಕ್ಕಲ ಏತೋ ಅನಾಥ ಶವ ಸಂಸ್ಕಾರಲಿಗೆ ಎದುರುಂತುದು ಆರು ಮಾರ್ಗದರ್ಶನ ಮಲ್ತದ ಶವ ಸಂಸ್ಕಾರ ಮಲ್ದಿನ ಆರ್ನ ಸಮಾಜ ಸೇವೆನ ನಮ್ಮ ಏಪಲ ತುವೊಂದುಲ್ಲ. ಗೋಪಾಲಣ್ಣೈನಿ ನಮ್ಮೊಟ್ಟಿಗೆ ಇಜ್ಜೇರು ಅಲ್ಪಕಾಲದ ಅಸೌಖ್ಯಡು ಅಗತ್ತು ಪೋಯೇರು. ಕೀರ್ಕಟ್ಟದ ಬರ್ಸ ಬರೊಂದಿತ್ತನಲ್ಲ ಉಳ್ಳಾಲ ಪರಿಸರದ ಮಾತ್ರ ಅತ್ತು ಊರ್ದ ಪರವೂರ್ದ ಗೋಪಾಲಣ್ಣನ ಬಂಧುಲು ಮಿತ್ರರು ಇಷ್ಟೇರ್ನಕುಲು ಅರ್ನ ಮೃತೆರ್ನ ಅಂತ್ಯ ಸಂಸ್ಕಾರಡು ಪಾಲ್ಪಡೆಯೊಂದುಲ್ಲೇರು. ಉಳ್ಳಾಲದ ಗೋಪಾಲಣ್ಣೆ ಗೋಲ್ದಡಿಯಿಂದ ಪಂಡ ಅರ್ನ ಇಲ್ಲದ ಎದುರುಡೊಂಜಿ ಗೋಳಿದ ಮರ ಉಂಡು. ಗೋಳ್ದಡಿ ಗೋಪಾಲಣ್ಣೆ, ಉಳ್ಳಾಲದ ಗೋಪಾಲಣ್ಣೆ ಸಂಸ್ಕಾರ ಭಾರತಿದ ಒಂಜಿ ವಿಶೇಷ ಗುರು ಸನ್ಮಾನಲ್ಲ ಪಡೆತಿನ ಹಿರಿಯರು. ಎನ್ಪತ್ತ ಮೂಜಿ ವರ್ಷದ ಗೋಪಾಲಣ್ಣೆ ಇಜ್ಜೇರು. ಅರೆಗೆ ಉಳ್ಳಾಲ ಪರಿಸರದ ಮಾತ ವ್ಯಕ್ತಿಲು ಶಕ್ತಿಲು ಅರೆಗೆ ಶ್ರದ್ಧಾಂಜಲಿನ ಅರ್ಪಣೆ ಮಲ್ತೊಂದು.
ಅಂಚನೆ ಗೋಪಾಲನನ್ನು ಎಲ್ಲಿರ್ದೆ ತೆರಿದಿನಕುಲಾದು ಅರ್ನ ಒಡನಾಟಿಲಾದು ಅರ್ನ ಒಟ್ಟಿಗೆ ಎತ್ತಿನಂಚಿನ ಉಳ್ಳಾಲ ಶಾರದೋತ್ಸವ ಸಮಿತಿದ ಅಧ್ಯಕ್ಷರು ಶ್ರೀಕರ್ ಕಿಣಿ, ಸದಾನಂದ ಬಂಗೇರ, ಅಂಚನೆ ಪ್ರಕಾಶ್ ಉಳಿಯ, ಚಂದ್ರಹಾಸ್ ಉಳ್ಳಾಲ್, ರವೀಂದ್ರರಾಜ್ ಉಳ್ಳಾಲ್ ಗೋಪಾಲನನ್ನ ವ್ಯಕ್ತಿತ್ವದ ಬಗೆಟ್ ತೆರಿಪಾದು ಅರೆಗೆ ನುಡಿ ನಮನದ ಪಾತೆರ ಪಂಡೇರು.
ಉಳ್ಳಾಳದ ಗೋಪಾಲಣ್ಣ ಗೋಪಾಲಣ್ಣ ಹೇಳಿದರೆ ಯಾರಿಗೂ ಅರ್ಥ ಆಗಲ್ಲ, ಗೋಳಿಯಡಿ ಗೋಪಾಲಣ್ಣ ಹೇಳಿದರೆ ಎಲ್ಲರಿಗೂ ಅರ್ಥ ಆಗ್ತದೆ. ನಮ್ಮ ಉಳ್ಳಾಳ ಭಾಗದಲ್ಲಿ ಬಹಳ ಪ್ರಖ್ಯಾತಿಯನ್ನು ಹೊಂದಿದಂತಹ ಒಬ್ಬ ಧೀಮಂತ ವ್ಯಕ್ತಿ ಇವರು. ಇವತ್ತವರು ನಮ್ಮನ್ನೆಲ್ಲ ಅಗಲಿ ದೇವರ ಪಾದವನ್ನು ಸೇರಿದ್ದಾರೆ. ಆ ವ್ಯಕ್ತಿ ಅವರ ಜೀವಿತ ಅವಧಿಯಲ್ಲಿ ಹಲವಾರು ಧಾರ್ಮಿಕ ಕಾರ್ಯಗಳು, ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದ್ದಂಥ ವ್ಯಕ್ತಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ನಾಗಮಂಡಲ ಆಗಿದೆಯಾ ಅಷ್ಟು ನಾಗಮಂಡಲದಲ್ಲಿ ಅನ್ನ ಸಂತರ್ಪಣೆಯ ಆ ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತಂತಹ ವ್ಯಕ್ತಿಯವರು. ಅವರಿಗೆ ಅನ್ನಪೂರ್ಣೇಶ್ವರಿ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಅವರಿಗೆ ಆ ವ್ಯವಸ್ಥೆಯನ್ನು ಹೇಗೆ ಮಾಡಬೇಕು ಎನ್ನುವಂತಹ ಆ ಒಂದು ಅಭ್ಯಾಸ ಅವರಲ್ಲಿ ಕಾರ್ಯಗತವಾಗಿದೆ. ಹಾಗೆ ಅದಲ್ಲದೆ ಈ ಭಾಗದಲ್ಲಿರುವಂತಹ ಎಲ್ಲ ಧಾರ್ಮಿಕ ಕೇಂದ್ರಗಳ ಅವರ ಜೀರ್ಣೋದ್ಧಾರ ಆಗಲಿ, ಅಲ್ಲ ಜಾತ್ರೆಗಳಾಗಲಿ, ಅಲ್ಲ ಬೇರೆ ಬೇರೆ ಆ ಏನು ಉತ್ಸವಗಳಾಗಲಿ, ಅದರಲ್ಲೆಲ್ಲ ಭಾಗವಹಿಸಿಕೊಂಡು ಅದರಲ್ಲಿ ಭಾಗವಹಿಸಿಕೊಂಡು ಅಲ್ಲಿ ಆ ಸೇವೆಯನ್ನು ಮಾಡಿಕೊಂಡು ಬಂದಂತಹ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿ ದೇವರ ಪಾದ ಸೇರಿಕೊಂಡಿದ್ದಾರೆ. ಅವರಿಗೆ ಆ ಪರಮಾತ್ಮನು ಸದ್ಗತಿಯನ್ನು ಕೊಡಲಿ, ಅವರ ಮನೆಯವರಿಗೆ, ಕುಟುಂಬಸ್ಥರಿಗೆ ಮತ್ತು ಅವರನ್ನು ಅವರ ಸಂಬಂಧಿಗಳಿಗೆ, ಅವರ ಸ್ನೇಹಿತರಿಗೆ ಆ ದುಃಖವನ್ನು ನೀಗಿಸುವಂತಹ ಶಕ್ತಿಯನ್ನು ಆ ಪರಮಾತ್ಮನು ಕೊಡಲಿ ಅಂತ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಗೋಪಾಲನ್ನೇ ಗೋಳಿಯಡಿ ಪುದರೆ ಗೋಳಿಯಡಿ ಗೋಪಾಲಣ್ಣ ಬಣ್ಣಗ ಬಹುಶಃ ಈ ಉಳ್ಳಾಲದ ಆಸ್ಪಾಸಡಿ ಆರ್ನ ಪುದರ್ ಕೇನನ್ನಗಲೇ ಇರುಪಾಯರು. ಬಹುಶಃ ನವನೀತ್ ಶೆಟ್ಟಿ ಬಣ್ಣಲಗನೆ ಆರ ನೇತೃತ್ವಡು ಗೋಪಾಲನ ನೇತೃತ್ವಡು ಭಾರಿ ಮಲ್ಲ ವೈಭವದ ಒಂಜಿ ನಾಗಮಂಡಲ ಆತಿನ ಅವು ಸುವರ್ಣ ಅಕ್ಷರ ಬರೆದಿತ್ತಿನ ವಿಚಾರ. ಅಂಚನೆ ಎಂಕಲ್ನ ಉಳ್ಳಾಲ ಮೊಗವೀರ ಸಮಾಜಗಳ ಮೊಗವೀರ ಸಂಘಗಳ ಆರ್ನ ಒಂಜಿ ಭಾವನಾತ್ಮಕ ಸಂಬಂಧ ಎಂಕಲ್ನ ದಿವಂದ ಆರ್ಲ ದಿವಂದರು. ಪ್ರತಿಯೊಂಜಿ ಕಾರ್ಯಕ್ರಮಗಳ ಎಂಕಲ್ನ ಅಂಚ ಬರ್ತದೆ ಆ ಭಾಗವಹಿಸಿತ್ತಿನ ಆರ್ನ ಒಂಜಿ ಹೃದಯ ಶ್ರೀಮಂತಿಗೆ ನಿಜವಾದ ಮೆಚ್ಚೋಡಾಯಿನ. ಅಂಚನೆ ಇನಿದ ಇನಿದ ಈ ಒಂಜಿ ವರ್ಷದ ಈ ಸಂದರ್ಭಡ್ಲ ಬೇತೆ ಬೇತೆ ಜಾತಕ್ಲು ಬೇತೆ ಬೇತೆ ಸಮಾಜದಕ್ಲು ಬರ್ತದೆ ಆರ್ನ ಈ ಒಂಜಿ ಕರಿಬೋತಿನ ಈ ಒಂಜಿ ಸಂದರ್ಭಡು ಆರಿ ಶ್ರದ್ಧಾಂಜಲಿ ಬೋಡದಿನ ಬೈಪಿನ ಜನನ ತೂನಾಗ ನಿಜವಾದ ಆರ್ನ ಜನಪ್ರಿಯತೆ ಗೊತ್ತಾಪುಂಡು. ಅಂಚಾದ ಹೆಚ್ಚಿಗೆ ಪಾತ್ರ ಬೋಪುಜಿ ಆರ್ನ ಆತ್ಮ ಚಿರ ಶಾಂತಿ ಕೊಡುವಂತ ಭಗವಂತಡ ನಾನು ಪ್ರಾರ್ಥನೆ ಮಾಡ್ತೀನಿ.
ಉಳ್ಳಾಲದ ಗೋಳಿಯಡ್ತ ಗೋಪಾಲನ್ನೇ ಪಂಡ ಉಳ್ಳಾಲದ ಪಕ್ಕ ಉಳ್ಳಾಲ ಪರಿಸರದ ಮಾತ ಜನಗಳಿಲ್ಲ ಜಾತಿ ಮತ ಭೇದ ಇದ್ದಂದೆ ಮಾತ ಜನಗಳ್ದ ಒಟ್ಟಿಗೆ ಅದು ಒಂದೇ ಮನಸ್ಸಿಡಿತ್ತಿನಾರು. ಅನೇಕ ವರ್ಷ ಎಂಬತ್ಮೂರು ವರ್ಷ ಆಂಡಿರಗಿತ್ತ ಅಲ್ಲ ದೇವನ ಪಾದ ಸೇರಿದರು. ನಂಗೆ ಮಾತ ಗೊತ್ತಿಲ್ಲಕ್ಕ ಧಾರ್ಮಿಕ ಕ್ಷೇತ್ರದ ಅವಡು ಸಾಮಾಜಿಕ ಕ್ಷೇತ್ರದವರು ಗೋಪಾಲನ್ನ ಇಜ್ಜನ್ನ ಅವನಿ ಕಳ ಇಜ್ಜಿ ಧರ್ಮ ದೇವಸ್ಥಾನಡು ಓವಲ ದೇವಸ್ಥಾನದ ಅವಡು ದೈವಸ್ಥಾನ ಅವಡು ಓಲ್ಲ ಜೀರ್ಣೋದ್ಧಾರ ಪ್ರಕ್ರಿಯೆ ಅವಡು ಇಂಚಿನ ಅಲ್ಲ ಗೋಪಾಲಣ್ಣ ದುಂಬು. ಅವೇ ರೀತಿ ಸಮಾಜಮುಖಿ ಕಾರ್ಯಕ್ರಮ ಅಂಚಿನ ಸಮಾಜಡು ಒವ್ವೇ ಒಂಜಿ ಮಲ್ಲಾಕ್ಲು ಪೋಡು ಎಲ್ಲಕ್ಲು ಒವ್ವೇ ಅನ್ನ ಜನಕ್ಕಳಿಗೆ ಸೇವಾ ಮನೋಭಾವ ಕೆಲಸ ಮಂತೇಳಿ ಅಂಚ ಇನ್ನು ಯಾರು ದೇವರನ್ನ ಪಾದ ಸೇರಿದ್ರು ಹೆಚ್ಚ ಪಾತ್ರ ಹಿಡಿದ್ವಿ. ಅಂಚ ಇನ್ನಿತ ಒಂದೇಟು ಅರೆಗೆ ಆ ದೇವರ ಪರಮಾತ್ಮೆ ಅರ್ನ ಆತ್ಮకు ಸದ್ಗತಿని ಕೊರಡು ಅರ್ನ ಸಂಸಾರದ ಮಾತ ಆ ಒಂಜಿ ದುಃಖನು ತಲುಪುನಂಚಿನ ಒಂಜಿ ಆಕ್ಲೆಗೆ ಒಂಜಿ ಅರೆಗ್ ಶಾಂತಿ ತಂಪುನ ಅಂಚಿನ ನೇನು ಕೊರಡು ತಾಳ್ಮೆನ ಕೊರಡು ಬಂದು ಪಣೊಂದು ಅರ್ನ ಆತ್ಮకు ಚಿರ ಶಾಂತಿ ತಿಕ್ಕಡು ಬಂದು ಮಕ್ಕಳ ಪ್ರಾರ್ಥನೆ ಎನ್ನ ಪಾತ್ರ ಮಂತದ್ದು.
ಗೋಪಾಲಣ್ಣ ಅವರು ಸಣ್ಣದಿಂದ ನಾವು ಒಟ್ಟಿಗೆ ಇದ್ದವರು. ಅವರು ವೆಯ್ಟ್ ಆ್ಯಂಡ್ ಮೆಜರಲ್ಲಿ ಸ್ಕೇಲಿಗೆ ಸೀಲ್ ಹಾಕುವ ಟೈಮಿಂದ ನಾವು ಸಣ್ಣ ಮಕ್ಕಳು, ಆದರೆ ಸಹ ಒಟ್ಟಿಗೆ. ಮತ್ತು ನಾವು ಭಾಳ ಒಂದು ದೊಡ್ಡ ಕಾರ್ಯದಲ್ಲಿ ಇಳಿದಂದರೆ ಉಳ್ಳಾಲ ನಾಗಮಂಡಲ, ನಾ ಭೂತೋ ನಾ ಭವಿಷ್ಯತಿ ಆದ ಒಂದು ನಾಗಮಂಡಲ ಕಾರ್ಯಕ್ರಮ. ಬೆಳಿಗ್ಗೆ ನಾಲ್ಕು ಗಂಟೆ ತನಕ ನಾವು ಅನ್ನದಾನವನ್ನು ಮಾಡಿದ್ದೇವೆ. ಹಾಗೆ ಒಂದು ಲಕ್ಷಕ್ಕಿಂತ ಅಧಿಕ ಜನ ಪ್ರಥಮವಾಗಿ ಊಟ ಮಾಡಿದ್ದು ನಮ್ಮ ಉಳ್ಳಾಲ ನಾಗಮಂಡಲದಲ್ಲಿ. ಅದರ ನಂತರ ಭಾಳಷ್ಟು ಕಡೆ ಆ ಒಂದು ಪರಂಪರೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ, ನಿರಂತರ ಅನ್ನದಾನವನ್ನು ಮಾಡುವಂಥ. ಅವರು ಬರೀ ಒಂದು ಉಳ್ಳಾಲ ನಾಗಮಂಡಲ ಮಾತ್ರ ಅಲ್ಲ, ಅದರ ನಂತರ ಉಳ್ಳಾಲ ಉಳಿಯ ಬ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಸಹ ಜೀರ್ಣ ಬ್ರಹ್ಮಕಲಶ ಟೈಮಲ್ಲಿ, ಸೋಮನಾಥ ಸೋಮೇಶ್ವರ ದೇವಸ್ಥಾನದ ಬ್ರಹ್ಮಕಲಶ ಟೈಮಲ್ಲಿ ಅನೇಕ ಬ್ರಹ್ಮಕಲಶ ಸೇ ಇದರಲ್ಲಿ ಸಕ್ರಿಯವಾಗಿ ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಇಡೀ ಊರಿನ ಪ್ರತಿಯೊಬ್ಬರಿಗೆ ಗೋಪಾಲಣ್ಣ ಗೋಳಿಯಡಿ ಅಂದರೆ ಎಲ್ಲರಿಗೂ ಗೊತ್ತಿದ್ದಂಥ ಜನ. ಆದ್ದರಿಂದ ಮನುಷ್ಯನ ಅಂತ್ಯವನ್ನು ಅವನ ಮರಣಕಾಲದಲ್ಲಿ ನೋಡಬೇಕಂತೇಳಿ ನಮ್ಮ ಹಿರಿಯರು ಹೇಳ್ತಿದ್ರು. ಯಾಕಂದರೆ ಅವನು ಮಾಡಿದ್ದು ಹೇಗೂ ಪುಣ್ಯವನ್ನು ತಗೊಂಡೋಗ್ತಾನೆ. ಇದನ್ನು ಊರಿನ ಜನ ಅವತ್ತು ಅವನಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸುವ ಒಂದು ಮಹತ್ ಕಾರ್ಯದಲ್ಲಿ, ಇಲ್ಲದಿದ್ದರೆ ಈಗಿನ ಕಾಲದಲ್ಲಿ ನೋಡ್ತೇವೆ ಎಷ್ಟೇ ದೊಡ್ಡವರ ದುಡ್ಡಿದ್ದ ಲೆಕ್ಕ ಅಲ್ಲ, ಅವರ ಅಂತ್ಯಕಾಲದಲ್ಲಿ ಜನ ಎಷ್ಟು ಅವರ ಅವರನ್ನು ಬೀಳ್ಕೊಡುಗೆಗೆ ಸೇರ್ತಾರೆ ಅನ್ನೋದು. ಇವತ್ತಿನ ಈ ಸಭೆಯನ್ನು ನೋಡಿದರೆ ಗೋಪಾಲಣ್ಣನ ವ್ಯಕ್ತಿತ್ವ ಏನಂತ ತಾವೆಲ್ಲರಿಗೂ ಬ ಅರಿವಾಗ್ತದೆ. ಯಾಕಂದರೆ ಅವರ ವ್ಯಕ್ತಿತ್ವ ಅಂಥವರು ಪ್ರತಿಯೊಬ್ಬರಿಗೆ ಹೆಸರು ಗೊತ್ತು ಇಟ್ಟು ಗೊತ್ತಿತ್ತು, ಅವರ ಹೆಸರು ಸಹ ಪ್ರತಿಯೊಬ್ಬರಿಗೆ ಗೊತ್ತಿತ್ತು. ಅಂಥ ಒಂದು ವ್ಯಕ್ತಿತ್ವ ಗೋಪಾಲಣ್ಣ ನಮ್ಮನ್ನು ಬಿಟ್ಟಾಗಲಿದ್ದಾರೆ. ಅವರ ಆ ದುಃಖವನ್ನು ಅವರ ಕುಟುಂಬಕ್ಕೆ ಸಹಿಸಿಕೊಡುವ ದೇವರು ಭಾಗ್ಯವನ್ನು ಕೊಡಲಿ, ಅವರಿಗೆ ವಿಷ್ಣು ಸಾನ್ನಿಧ್ಯವನ್ನು ಆ ದೇವರು ಪ್ರಾರ್ಥನೆ ಮಾಡಲಿ, ಆ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಪ್ರಾರಂಭದಲ್ಲಿ ಸ್ಕೇಲಿಗೆ ಸ್ಕಿ ಸೀಲ್ ಹಾಕೋದು ನಮ್ಮ ಮನೆಯಲ್ಲೇ ಇದ್ದವರು. ಅವರ ತಂಗಿಯನ್ನು ಇಲ್ಲಿ ಕೊಟ್ಟ ಮೇಲೆ ಈ ಊರಿಗೆ ಪ್ರಯಾಣ, ಸರಿಯಲ್ಲ? ಹಾಂ. ವಿದ್ಯಾರಣ್ಯ ಕಲಾವನದಲ್ಲಿ ಅರವತ್ತು ವರ್ಷದ ಹಿಂದೆ ವಿದ್ಯಾರಣ್ಯ ಕಲಾವನದ ಪ್ರಾರಂಭದಲ್ಲೇ ಇದ್ದವರು. ನಂತರ ಈ ಎಲ್ಲ ಸೇವೆ, ಸರಿಯಲ್ಲ ದಮನ? ಎಲ್ಲ ಸೇವೆ ಸ್ವಲ್ಪ ಹಠವಾದಿ. ವಿದ್ಯಾಂಜನ ವ್ಯಾಯಾಮ ಶಾಲೆ ಮತ್ತು ವಿದ್ಯಾರಣ್ಯ ಕಲಾವಂದ ಶಾರದಾ ಉತ್ಸವ ಪರವಾಗಿ ಗೋಳಿಯಡಿಗೆ ಬಂದದ್ದು. ಮತ್ತೆ ಗೋಳಿಯಡಿಯಲ್ಲಿ ಪ್ರಥಮ ಇರುವುದು ವಾಮನ ಎಸ್ ಉಳ್ಳಾಲ್ ಅಂತ, ಸರಿಯಲ್ವಾ? ಸಂತಾಪ ಹುಟ್ಟು ಸಾವಿಗೆ ನಾವೇನು ಕಾರಣ ಅಲ್ಲ, ದೇವರು ಅನುಗ್ರಹ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಏನಾದರೂ ತೊಂದರೆ ಇದ್ದರೆ ಅದನ್ನು ಪರಿಹಾರ ಮಾಡಿಕೊಡಬೇಕು. ಮತ್ತು ಇಲ್ಲಿಯ ಒಂದು ವಿಶೇಷವಾಗಿ ಹೇಳಿದಾರಲ್ಲ ಅವರು, ಒಂದು ದೇವಸ್ಥಾನದ ಈ ಊರಿಗೆ ಪ್ರಮುಖರು. ಗಣೇಶ ಉತ್ಸವದಲ್ಲಿ ಕೂಡ ಪ್ರಾರಂಭದಲ್ಲಿ ವಿದ್ಯಾರಣ್ಯದಲ್ಲಿ ಅವರು ಭಾಗಿಯಾಗಿದ್ದರು. ಮತ್ತು ಪ್ರಾಯದ ಅದರಿಂದ ಸ್ವಲ್ಪ ವಿ ವ್ಯತ್ಯಾಸ ಎಲ್ಲ ಆಗಲಿ ಪ್ರಾರಂಭ ಆಯಿತು ಆರೋಗ್ಯದಲ್ಲಿ. ಇವತ್ತು ನಿನ್ನೆ ಅವರು ಡಿಸ್ಚಾರ್ಜ್ ಆಗಬೇಕಿತ್ತು, ಇವತ್ತು ಡಿಸ್ಚಾರ್ಜ್ ಕೂಡಲೇ ಈ ತೆಗೆದ ಕೂಡಲೇ ಸ್ವರ್ಗವನ್ನು ಸೇರುವ ಒಂದು ಅವಕಾಶ ಅವರೇ ಮಾಡಿದ್ದಾರೆ. ಆದ್ದರಿಂದ ಅವರ ಕುಟುಂಬಕ್ಕೆ ಮತ್ತು ಸಂತಾಪಕ್ಕೆ ಬಂದವರಿಗೆ ಎಲ್ಲರಿಗೂ ಅದನ್ನು ಸಹಿಸುವ ಶಕ್ತಿ ನಮ್ಮ ದೇ ಎಲ್ಲ ದೇವರು ಕೊಡಲಿ ಎಂದು ನನ್ನ ಪ್ರಾರ್ಥನೆ.